ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ ಸಿ ಟಿ ರವಿ ವಿಧಾನ ಪರಿಷತ್ ಸದಸ್ಯರ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ ಬಂಧಿಸಿದ್ದು ಸರ್ವಾಧಿಕಾರಿ ಸರ್ಕಾರವನ್ನ ವಜಾಗೊಳಿಸುವ ಕುರಿತು ಬನಹಟ್ಟಿಯ ವೈಭವ ಟಾಕೀಸ್ನಿಂದ ಪಾದಯಾತ್ರೆ ಮುಖಾಂತರ ಬೀದಿ ಬೀದಿಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇದ್ರು. ಸಿ ಟಿ ರವಿ ವಿರುದ್ಧ ಸುಳ್ಳು ಪ್ರಕರಣ ಹಾಕಿ ನಿಯಮ ಬಾಹಿರವಾಗಿ ಬಂಧಿಸಿ ಮಾನಸಿಕ ಮತ್ತು ದೈಹಿಕ ಕಿರುಕುಳ ನೀಡಲಾಗಿದೆ. ನಿಯಮವನ್ನ ಗಾಳಿಗೆ ತೂರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಸರ್ವಾಧಿಕಾರಿ ಹಿಟ್ಲರ್ ಧೋರಣೆಯನ್ನ ಸರ್ಕಾರದ ಅನುಸರಿಸಿದಂತಾಗಿದೆ ಎಂದು ಶಾಸಕ ಸಿದ್ದು ಸವದಿ ಹೇಳಿದ್ದಾರೆ. ಕಾಂಗ್ರೆಸ್ ಗೂಂಡಾಗಳು ಹಲ್ಲೆ ಮಾಡುವ ಯತ್ನ ನಡೆಸಿರುವುದು ಅತ್ಯಂತ ನಾಚಿಕೆಗೇಡು ಸಂಗತಿ. ಸರ್ಕಾರದ ಗೂಂಡಾ ವರ್ತನೆಯಿಂದಾಗಿ ವಿರೋಧ ಪಕ್ಷದ ಶಾಸಕರಿಗೆ ರಕ್ಷಣೆ ಇಲ್ಲದಂತಾಗಿದ್ದು ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಹೇಳತೀರದಾಗಿದೆ. ಹಾಗೂ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವ ಅತ್ಯಾಚಾರ ಕೊಲೆಗಳನ್ನ ಖಂಡಿಸುವ ಕೆಲಸ ಈ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಇರುವುದು ಗೂಂಡಾ ಸರ್ಕಾರ ಎಂದು ಶಾಸಕ ಸವದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸರ್ಕಾರವನ್ನ ತಕ್ಷಣವೇ ವಜಾ ಮಾಡಲು ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡುವಂತೆ ಭಾರತೀಯ ಜನತಾ ಪಕ್ಷ ತೇರದಾಳ ಮತಕ್ಷೇತ್ರದ ವತಿಯಿಂದ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲಾಗಿದೆ. ಇನ್ನು ಪ್ರತಿಭಟನೆಯಲ್ಲಿ ಬಿಜೆಪಿ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಈಶ್ವರ ಯಳಸಂಗ, News prime, Bagalkot.
ಸರ್ಕಾರ, ಈ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು, ಸರ್ವ ಸಚಿವರು ವಿರೋಧ ಪಕ್ಷಗಳ ಶಾಸಕರ ಮೇಲೆ ಸಂವಿಧಾನ ಬಾಹಿರವಾಗಿ ಸಂವಿಧಾನವನ್ನ ಗಾಳಿಗೆ ತೂರಿ ಪೊಲೀಸರ ಮುಖಾಂತರ ಮತ್ತು ಗುಂಡಾಗಳನ್ನು ಒಳಗೆ ಬಿಟ್ಟು ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದ್ದು ಪ್ರಜಾತಂತ್ರವನ್ನ ಕಗ್ಗೊಲೆ ಮಾಡುವಂತ ಕೆಲಸವನ್ನ ಮಾಡಿದೆ. ಅಲ್ಲಿ ಎಂ ಎಲ್ ಸಿ ಆಗಿರ್ತಕ್ಕಂಥ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸಿ ಟಿ ರವಿ ಮೇಲೆ ಒಂದು ಸರ್ಪಗಾವಲಿನಲ್ಲಿರ್ತಕ್ಕಂಥ ಆ ಗೇ ಆ ಗೇಟ್ಗಳನ್ನ ದಾಟಿ ಗುಂಡಾಗಳನ್ನ ಕರೆಸಿ ಮಾರಣಾಂತಿಕ ಹಲ್ಲೆ ಮಾಡುವಂತ ಕೆಲಸ ಈ ಸರ್ಕಾರ ಮಾಡಿಸ್ತದೆ ಅಂದ್ರೆ ಎಷ್ಟೊಂದು ಸರ್ವಾಧಿಕಾರಿ ತಾಲಿಬಾನ್ ಸರ್ಕಾರ ಇದೆ ಅನ್ನುವಂಥದ್ದನ್ನ ಅವರ ಮನಸ್ಥಿತಿಯನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಕತ್ತೆ. ಅದಕ್ಕಾಗಿ ವಿರೋಧ ಪಕ್ಷ ಶಾಸಕರಿಗೆ ಹೆದರಿಸುವುದರ ಮುಖಾಂತರ ಒಂದು ಸರ್ವಾಧಿಕಾರ ನಡೆಸಬೇಕು, ಹಿಟ್ಲರ್ ಗಿರಿಯನ್ನು ನಡೆಸಬೇಕು ಅನ್ನುವಂತ ದುರಾಲೋಚನೆ ಒಳಗೆ ಸರ್ಕಾರ ಇದ್ದಂಗ ಕಾಣ್ತದ. ಸರ್ಕಾರ ಬಂದು ಒಂದೂವರೆ ಎರಡು ವರ್ಷ ಆಗ್ಲಾಕ್ ಬಂತು. ಅಲ್ಲಲ್ಲಿ ಕೇಳ್ತಾ ಇದ್ದೀವಿ, ಜನಸಾಮಾನ್ಯ ಮೇಲೆ ಅನೇಕ ಕೇಸ್ಗಳನ್ನು ಹಾಕಿ ಜೈಲಿಗೆ ತಳ್ಳುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅದಷ್ಟೇ ಸಾಲದು ಅನ್ನೋ ಹಾಗೆ ಸಂವಿಧಾನ ಬಾಹಿರವಾಗಿ ಸುಳ್ಳು ಕೇಸುಗಳನ್ನ ಶಾಸಕರ ಮೇಲೆ ಹಾಕುವುದರ ಮುಖಾಂತರ ಒಂದು ಸಂವಿಧಾನವನ್ನ ಗಾಳಿಗೆ ತೋರಿ ಸರ್ವಾಧಿಕಾರಿ ಧೋರಣೆಯನ್ನು ತಾಳುವಂತ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ.